ಸಾಕಷ್ಟು ವಿಚಾರಗಳನ್ನು ಹೇಳೋದಿರುತ್ತೆ, ಆದರೆ ನಿಮ್ಮ ಸಮಸ್ಯೆಗಳ ಒಂದು ಪರಿಹಾರ ಕೊಡೋದು ಕೂಡ ನನ್ನ ಕರ್ತವ್ಯ ಆಗಿರುತ್ತೆ. ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತೀರಿ. ನಿಮಗೆ ಒಂದು ಉತ್ತರದಿಂದ ಸಮಾಧಾನ ಆಗಲಿಲ್ಲ ಅಂತಂದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿಕೊಂಡು dattapeetaದಲ್ಲಿ ಬನ್ನಿ. ಅಲ್ಲಿ ನನ್ನನ್ನು ಭೇಟಿ ಮಾಡಲೇಬೇಕು ಅಂತ ಏನಿಲ್ಲ, ನೀವು ಬಂದು ಅಲ್ಲಿ ದತ್ತನಲ್ಲಿ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೊಟ್ಟಿಲು ಸೇವೆಯನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹೋದರೆ ಸಾಕು, ಏನೇ ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ. ಅದರಲ್ಲಿ ಆತಂಕ ಇಟ್ಕೊಳ್ಬೇಡಿ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಬರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಆದಷ್ಟು ದೇವರ ಹಾಡುಗಳನ್ನು ಕೇಳುವಂಥದ್ದು, ಸಹಸ್ರನಾಮಾದಿಗಳನ್ನು ಕೇಳುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಸಣ್ಣ ಮಕ್ಕಳಿರುವಾಗಲೇ LKG UKG ಇರುವಂತಹ ಸಂದರ್ಭದಲ್ಲೇ ಮಕ್ಕಳನ್ನು ದೇವರ ಕಡೆಗೆ ವಾಲಿಸ್ತಾ ಬನ್ನಿ. ಓದೋದು ನಿಲ್ಲಿಸಿ ಅಂತ ಹೇಳೋದಿಲ್ಲ. ಓದು 20 ಗಂಟೆ ಆದರೆ ಸಂಸ್ಕಾರ 4 ಗಂಟೆಗಾದರೂ ಸೀಮಿತ ಮಾಡಿ. ಅಟ್ಲೀಸ್ಟ್ ಬೆಳಗ್ಗೆ ಮತ್ತು ಸಂಧ್ಯಾಕಾಲದಲ್ಲಿ 10-10 ನಿಮಿಷಗಳನ್ನು ಮಕ್ಕಳಿಗೆ ಸಂಸ್ಕಾರ ತಿಳಿಸೋದ್ರ ಕಡೆಗೆ ಗಮನ ಹರಿಸಿ. ಅದರ ಜೊತೆಯಲ್ಲಿ ಸದಾಕಾಲ ತಂದೆ ತಾಯಿಗಳು ಮಕ್ಕಳನ್ನು ಎಚ್ಚರಿಕೆಯಿಂದ ನೋಡೋದು. ಬರೀ ಹೋಮ್ವರ್ಕ್ ಮಾಡಿಸ್ತೀನಿ, ಸ್ಕೂಲಿಗೆ ಕಳಿಸ್ತೀನಿ, ಟ್ಯೂಷನ್ಗೆ ಕಳಿಸ್ತೀನಿ ಇಷ್ಟೇ ಬೇಡ. ಬಂದಿದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಮಕ್ಕಳು ಕೂಡ. ಈ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆದಮೇಲೆ ಕ್ಲಾಸೇ ಮಾಡ್ತಾರೋ ಅಥವಾ ಇನ್ನೇನು ನೋಡ್ತಾರೋ ಮೊಬೈಲಲ್ಲಿ ಗೊತ್ತಾಗಲ್ಲ ಅಂತಹ ಪರಿಸ್ಥಿತಿ. ಮಕ್ಕಳ ಕೈಗೆ ಮೊಬೈಲ್ ಕೊಟ್ಬಿಟ್ಟು ಓದ್ತಾ ಇದ್ದಾರೆ ಅಂತ ಹೇಳಿ ಸುಮ್ಮನೆ ಇರಬೇಡಿ. ನೀವು ಖಂಡಿತವಾಗ್ಲೂ ಮಾನಿಟರ್ ಮಾಡಬೇಕು. ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಂದೆ ತಾಯಿಗಳು ತಿಳ್ಕೊಳ್ಬೇಕು. ಸಣ್ಣ ಮಕ್ಕಳು 10ನೇ ಕ್ಲಾಸ್ವರೆಗೂ ನೀವು ಅವರನ್ನು ಸರಿಯಾದ ರೀತಿಯಲ್ಲಿ ಪೋಷಣೆ ಮಾಡಿದ್ರೆ ಆಮೇಲೆ ಅವ್ರು ಯಾವತ್ತೂ ದಾರಿ ತಪ್ಪೋದಿಲ್ಲ, ಅವರು ಬೇರೆ ರೀತಿ ಹೋಗೋದಕ್ಕೆ ಮನಸ್ಸೇ ಅವ್ರಿಗೆ ಅವಕಾಶ ಕೊಡೋದಿಲ್ಲ. ಅಂತಹ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಮಕ್ಕಳೆಲ್ಲರಿಗೂ ಕೂಡ ಸದ್ಬುದ್ಧಿ ಬರಲಿ ಅಂತ ಹೇಳಿ Dattatreyaರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆ ಇದೆ ಅಂತಂದರೆ Dattatreyaರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಅಲ್ಲಿ ಜೇನುತುಪ್ಪದ ಅಭಿಷೇಕ ಬಹಳ ವಿಶೇಷ. ಮಕ್ಕಳಿಗೆ ಸದ್ಬುದ್ಧಿ ಸುಜ್ಞಾನ ಬರೋದೇ ಬಹಳ ಮುಖ್ಯ. ಅದಕ್ಕಾಗೇ ಇರುವಂತಹ ಕ್ಷೇತ್ರ ನಮ್ಮ dattapeeta.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.